ಕಾರ್ಯಕ್ರಮ ಇದೇ ಸೆಪ್ಟೆಂಬರ್ 27 ಮತ್ತು 28ರಂದು ಆಯೋಜಿಸಲಾಗಿದ್ದು, ಪ್ರತಿ ವರ್ಷ ಅಪ್ಪಾಜಿಯವರ ವರ್ಧಂತಿ ಮಹೋತ್ಸವದ ಹಿನ್ನೆಲೆಯಲ್ಲಿ ಮತ್ತು ಜನ್ಮದಿನದ ಹಿನ್ನೆಲೆಯಲ್ಲಿ ಈ ಸಮಾಜಕ್ಕೆ ಒಂದು ಉತ್ತಮವಾದಂಥ ಮೆಸೇಜ್ ಅನ್ನ, ಸಂದೇಶವನ್ನ ನೀಡುವಂತ ಪ್ರಯತ್ನ ಅಪ್ಪಾಜಿಯವರಿದೆ. ಕಳೆದ ಮೂರ್ನಾಲ್ಕು ವರ್ಷಗಳಿಂದ ಮೊದಲಿಗೆ ದುಶ್ಚಟಗಳಿಂದ ದೂರವಿರಿ ಎನ್ನುವ ಒಂದು ಅಭಿಯಾನವನ್ನು ನಡೆಸಿದರು. ತಮ್ಮ ಜೋಳಿಗೆಗೆ ತಾವೇನಾದರೂ ದುಶ್ಚಟಗಳು ಮಾಡಿದ್ರೆ ದಯಮಾಡಿ ಅದನ್ನು ಬಿಟ್ಟುಬಿಡಿ, ಆ ದುಶ್ಚಟಗಳ ಒಂದು ವಸ್ತುಗಳನ್ನು ನನ್ನ ಜೋಳಿಗೆ ಹಾಕಿ ಇವತ್ತೇ ಬಿಡಬೇಕು ಅನ್ನುವಂಥ ದೊಡ್ಡ ಸಂದೇಶವನ್ನು ಬಸವ ಕಲ್ಯಾಣ ಭೂಮಿಯಲ್ಲಿ ಅಪ್ಪಾಜಿಯವರು ನೀಡಿದರು. ತದನಂತರ ಮಕ್ಕಳಿಂದ ಮೊಬೈಲ್ ದೂರವಿಡಿ ಅನ್ನುವಂಥ ಒಂದು ಅಭಿಯಾನ ಕಳೆದ ವರ್ಷ ಮಾಡಿದ್ದೀವಿ. ಇದೀಗ ಈ ವರ್ಷ ಪ್ಲಾಸ್ಟಿಕ್ ಮುಕ್ತ ಸಮಾಜವನ್ನು ನಿರ್ಮಿಸುವಲ್ಲಿ ನಮ್ಮೆಲ್ಲರ ಪಾತ್ರ ಇರಬೇಕು ಅನ್ನೋ ಕಾರಣಕ್ಕಾಗಿ.